ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೆರಡರ ಮಾಡಲದ್ದು ಒಂದು Hyundai ಅವ್ರದ್ದು I twenty sports ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ತೆಗೆದು ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿರಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Sir, i twenty sports diesel variant.
Okay.
Two thousand twelve model.
ಹನ್ನೆರಡು.
ಹೌದು.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ?
ಓನರ್ ಆರು ಆಗಿದೆ ಸರ್ ಇದು.
ಆರು.
ಹೌದು.
Okay, kilometre sir?
ಒಂದು ಲಕ್ಷ ಐದು ಸಾವಿರ ಆಗಿದೆ ಸರ್ ಅದು.
ಒಂದು ಲಕ್ಷ ಐದು ಸಾವಿರ.
ಹೌದು.
ಓಕೆ, ಇದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿವರೆಗೆ ಇದಾವೆ sir?
Twenty twenty seven ಎಂಡುವರೆಗೂ ಇದೆ ಸರ್.
Seven twenty seven ಎಂಡ್ವರೆಗೂ F C ಇದೆ.
ಹೌದು.
ಇನ್ಸೂರೆನ್ಸು?
ಈ ಇನ್ಶೂರೆನ್ಸ್ ಅಕ್ಟೋಬರ್ವರೆಗೂ ಇದೆ ಸರ್, ಈ ವರ್ಷ.
ಈ ವರ್ಷ ಅಕ್ಟೋಬರು.
ಐದು ತಿಂಗಳು. ಹೌದು ಸರ್.
ಓಕೆ, ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಡೀಸೆಲು?
ಸರ್, ಇಪ್ಪತ್ತೆರಡು ಬರುತ್ತೆ ಸರ್ ಇನ್ ಸಿಟಿ.
ಇಪ್ಪತ್ತೆರಡು ಬರುತ್ತಾ?
ಹೌದು ಸರ್.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ?
ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಬಾಡಿ ಎಲ್ಲ ಒರಿಜಿನಲ್ ಇದೆ, ರೀಪೇಂಟ್ ಏನಾದರೂ ಇದೆಯಾ?
ಹಾಂ, ಒರಿಜಿನಲ್ ಇದೆ.
ಹ್ಞೂ.
ಹ್ಞೂ. ಸೊ ಇದು ಆ ಥರ ಯಾವುದಿಲ್ಲ ಸರ್, ಮೇಜರ್ ಯಾವುದಿಲ್ಲ.
ಓಕೆ, ಡೆಂಟು ಸ್ಕ್ರಾಚು?
ಇದು Top end actually.
ಹ್ಞೂ.
So ನಿಮಗೆ dual air bags, A B S, ಸೆಂಟ್ರಲ್ ಲಾಕಿಂಗು ಮತ್ತು ಮ್ಯೂಸಿಕ್ ಸಿಸ್ಟಮ್, ಟಚ್ ಸ್ಕ್ರೀನ್ದು ಹಾಕಿದ್ದೇನೆ.
Okay. ಹ್ಞೂ. ಓಕೆ.
ಹ್ಞೂ, ಮೈ ಸರ್ವಿಸಿಂಗ್ ಎಲ್ಲ ಆಗಿದೆ.
ಓಕೆ. ಹ್ಞೂ ಹ್ಞೂ ಸೀಟು ಎಲ್ಲ ಚೆನ್ನಾಗಿದಾವಾ?
ಹ್ಞೂ. ಚೆನ್ನಾಗಿದೆ ಸರ್.
ಓಕೆ, ಹಾಗೆ ತೊಗೊಳೋರಿಗೆ ಏನು ಖರ್ಚಿಲ್ಲ ಸರ್ ಗಾಡಿದು?
ಇದೆ ಸರ್, ಹಾಂ, ಚೆನ್ನಾಗಿದೆ ಗಾಡಿ, ಅದು ಓಡಿಸ್ತಾ ಇದ್ದೇನೆ.
ಹಾಂ.
ಹ್ಞೂ.
ಓಕೆ, ಅಂದರೆ A C, power steering, power ಎಲ್ಲ ವರ್ಕಿಂಗ್ ಇದಾವಲ್ಲ?
ಹೌದು, ನಾಲ್ಕು power window, A C, power steering, parking sensor, reverse camera ಎಲ್ಲ ಇದೆ ಸರ್ ಅದರಲ್ಲಿ.
ಹ್ಞೂ. ಹ್ಞೂ. ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹಾಂ ಹಾಂ ಇದೆ ಸರ್.
ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಲೊಕೇಶನು?
Bangalore.
ಬೆಂಗಳೂರು ಅಡ್ರೆ ಏರಿಯಾ?
Kalyan Nagar.
Kalyan Nagar.
ಹೌದು.
Okay, rate sir?
Sir, two thirty five ಹೇಳ್ತಾ ಇದ್ದೀನಿ ಸರ್.
ಓಕೆ, ಎರಡು
ಮೂವತ್ತೈದು.
ಮೂವತ್ತೈದು, ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಆಗುತ್ತೆ ಸರ್, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆಯಲ್ಲ?
ಹೌದು ಸರ್.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ.
ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ, ಹಂಗಾಗಿ ಹೇಳ್ತಿದ್ದೇನೆ. ನಿಮ್ದು ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲಿಗಿದ್ರೂ ಇದೇ ನಂಬರ್ಗೆ ನೀವು ಗಾಡಿ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ.